ಪ್ರಿಯ ವೀಕ್ಷಕರೇ, ಇವತ್ತು ನಾನು ಮೆಂತ್ಯ ಸೊಪ್ಪಿನಿಂದ ಒಂದು ಸಾರು ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಿಗೆ ಸ್ವಲ್ಪ ಪಾಲಕು ಸೇರಿಸ್ಕೋಬೇಕು. ಒಳ್ಳೆ ರುಚಿಕರವಾದಂಥ ಆರೋಗ್ಯಕರವಾದಂಥ ಒಂದು ಸಾರು ಮಾಡ್ತಾಯಿದ್ದೀನಿ. ಈ ಸಾರು ಮಾಡಲಿಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಒಂದು ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ದೊಡ್ಡ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಎರಡು ದೊಡ್ಡ ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ಅರ್ಧ ಟೀ ಸ್ಪೂನು ಅರಿಶಿನ ತೊಗೊಂಡಿದ್ದೀನಿ, ನೂರು ಗ್ರಾಮಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಕ್ಲೀನ್ ಮಾಡಿಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಸೊ ಇದನ್ನು ರೆಡಿ ಮಾಡೋಣ, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಬೇರೆ ಮೆಂತ್ಯ ಹಾಕಿ ಸಾರು ಮಾಡಿದ್ರೆ ಅಷ್ಟೇ ಕಹಿ ಅನಿಸುತ್ತೆ. ಸೊ ಇದು ಪ್ರಕಾರ ಮಾಡಿದ್ರೆ ಸೊ ನಿಮಗೆ ಕಹಿ ಅನಿಸಲ್ಲ. ಸೊ ಮೆಂತ್ಯ ಸೊಪ್ಪನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಬೇರೆ ಎಲೆ ಮಾತ್ರ ಬಿಡಿಸ್ಕೊಂಡು ತೊಳ್ಕೊಳ್ತಾ ಇದ್ದೀನಿ. ಸೊ ಇದು ತುಂಬ ಫ್ರೆಶ್ ಆಗಿದೆ ಎಲೆಗಳು. ಸೊ ಇದನ್ನು ಬೇರೆ ಎಲೆಗಳು ಮತ್ತು ಪಾಲಕ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಅರ್ಧ ಕಟ್ಟು ಪಾಲಕು, ಒಂದು ಕಟ್ಟು ಮೆಂತ್ಯ ಸೊಪ್ಪು. ಸೊ ಇದನ್ನೆಲ್ಲ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಎರಡು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಪಾಲಕ್ ಸೊಪ್ಪಿದೆಲ್ಲ, ಮೆಂತ್ಯ ಸೊಪ್ಪು ಎರಡನ್ನ ನೀರಲ್ಲಿ ಸ್ವಲ್ಪ ನೆನೆ ಹಾಕ್ಕೊಂಡು ಕ್ಲೀನ್ ಮಾಡಿ ಇಟ್ಕೋಬೇಕು. ಸೊ ಈಗ ನಾನು ತೊಗರಿಬೇಳೆ ಇಟ್ಕೊಂಡಿದ್ದೀನಿ. ತೊಗರಿಬೇಳೆ ಕ್ಲೀನ್ ಮಾಡಿರೋದು ಅದನ್ನು ತೊಳ್ಕೊಂಡು ಆ ಕುಕ್ಕರ್ ನೀರಿಗೆ ಸೇರಿಸ್ಕೊಳ್ಳೋದು. ಸೊ ಕುಕ್ಕರ್ ನೀರು ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾವು ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಅರಿಶಿಣ ಅದನ್ನೆಲ್ಲ ಒಟ್ಟಾಗಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದೊಂದಾಗಿ ಸೇರಿಸ್ಕೋಬೇಕು. ಮತ್ತು ಈ ಸಾರು ಮಾಡಲಿಕ್ಕೆ ಕಡಿಮೆ ಸಮಯದಲ್ಲಿ ರುಚಿಕರವಾದ ಒಂದು ಬಿಸಿ ಬಿಸಿ ಸಾರು ಮುದ್ದೆಗೆ ಮಾಡ್ಕೋಬೋದು. ಬೇಸಿಗೆ ಕಾಲಕ್ಕೆ ತಂಪನ್ನು ಕೊಡುವಂತಹ ಒಂದು ಮೆಂತ್ಯ ಸಾರಿದು. ಎರಡು ವಿಷಲ್ಗೆ ನಾನು ಇಟ್ಟಿದ್ದೀನಿ. ಸೊ ಎರಡು ವಿಷಲ್ ಆಗಿದೆ, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಮತ್ತು ಈಗ ಒಗ್ಗರಣೆ ಇಟ್ಕೊಳ್ಳೋಣ. ಸೊ ಒಗ್ಗರಣೆಗೆ ಏನು ಎಲ್ಲ ಬೇಕಂತ ನೋಡಿ. ಸೊ ಒಗ್ಗರಣೆಗೆ ನಾನು ಬಾಣಲೆ ತೊಗೊಂಡಿದ್ದೀನಿ. ಬಾಣಲೆಗೆ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಮತ್ತು ಸ್ವಲ್ಪ ಸಾಸಿವೆ, ಸ್ವಲ್ಪ ಇಂಗು. ಸೊ ಇಷ್ಟನ್ನು ಒಗ್ಗರಣೆಗೆ ಇಟ್ಕೊಳ್ಳೋದು. ಸೊ ನಾನು ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಬಿಸಿ ಆಗಿದೆ. ಇವಾಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹೊಟ್ಟು ಬಿಡಿಸ್ಕೊಂಡು ಜಜ್ಜಿರೋದು, ಇಲ್ಲ ಹೊಟ್ಟು ಸಮೇತನೂ ಹಾಕ್ಬೋದು. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರೋದು, ಈರುಳ್ಳಿ ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಸೊ ಎಣ್ಣೆ ಬಿಸಿ ಇದ್ದಂಗೆ ಬೇಗ ಬೇಗ ಆಗ್ಬಿಡುತ್ತೆ. ಸೊ ನೋಡಿ, ನಾನು ಮಾಡ್ತಾ ಇರೋದು ಬೇಗ ಬೇಗ ಆಗ್ತಾಯಿದೆ. ಸಾಸಿವೆ ಚಟಪಟ ಅಂದಿದೆ. ಸೊ ಅದಕ್ಕೆ ಬೆಳ್ಳುಳ್ಳಿ ಈರುಳ್ಳಿ ಎರಡು ಹಾಕ್ಕೊಂಡಿದ್ದೀನಿ, ಕಲಿಸ್ಕೊಳ್ಳೋದು. ಇದಕ್ಕೆ ಕರಿಬೇವು ಹಾಕೋದಿಲ್ಲ, ಯಾಕಂತ ಹೇಳಿದ್ರೆ ಕರಿಬೇವು ಬೇಕಾಗಿಲ್ಲ. ಯಾಕಂದರೆ ಕರಿಬೇವು ಸಾರು ಬಂದ್ಬಿಟ್ಟು ಹಸ್ರಾಗಿರೋದ್ರಿಂದ ಸೊ ಕರಿಬೇವು ಹಾಕಿದ್ರೆ ಅದು ಹಸ್ರಾಗಿ ಕಾಣಿಸುತ್ತೆ. ಸೊ ಅಷ್ಟು ಹೈಲೈಟ್ ಬರೋಲ್ಲ ಕರಿಬೇವು. ಸೊ ಅದರಿಂದ ನಾನು ಹಾಕ್ತಾಯಿಲ್ಲ. ಸೊ ನಾನು ಇವಾಗ ಸ್ವಲ್ಪ ಇಂಗುನು ಸೇರಿಸ್ಕೊಳ್ತೇನೆ. ಇಂಗು ಈ ಥರ ಹಾಕಬೇಡಿ. ಸೊ ನಿಮಗೆ ಮೆಷರ್ಮೆಂಟ್ ಗೊತ್ತಿಲ್ಲದೆ ಇರೋರು ಈ ಥರ ಹಾಕೋಕೆ, ಇಂಗನ್ನು ಈ ಥರ ಹಾಕಬೇಡಿ. ಸ್ವಲ್ಪ ಕೈಗೆ ತಗೊಂಡು ಒಂದೇ ಒಂದು ಚಿಟಿಕೆಯಷ್ಟು ಹಾಕಿದ್ರೆ ಸಾಕು. ಜಾಸ್ತಿ ಹಾಕಿದ್ರೆ ಸಾರು ಕಹಿ ಆಗುತ್ತೆ. ಸೊ ಈಗ ನಾನು ಎಲ್ಲ ಒಗ್ಗರಣೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ನೋಡಿ ಬ್ರೌನಿಷ್ ಕಲರ್ ಬರ್ತಾ ಇದೆ, ಬೆಳ್ಳುಳ್ಳಿ ಅಂತೂ ಫ್ರೈ ಆಗಿದೆ. ಸೊ ಚೆನ್ನಾಗಿ ಬರ್ತಾಯಿದೆ. ಒಗ್ಗರಣೆ ಆಗ್ತಾ ಇದ್ದಂಗೆ ನಾನು ಸ್ಟವನ್ನು ಸಿಮ್ಮಿಗೆ ಇಟ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿಬಿಟ್ಟಿದೆ. ಸೊ ಇವಾಗ ನಾನು ಬೇಳೆ ಸೊಪ್ಪು ನೀರು ನೀರಿದೆಯಲ್ಲ, ಸೊ ಅದನ್ನು ಇದರಲ್ಲಿ ಹಾಕ್ಕೊಳ್ಳೋದು. ಎಲ್ಲ ಹಾಕ್ಕೊಂಡು ಮುಚ್ಚಳ ಹಾಕಿ ಮುಚ್ಚಿಡ್ತೀನಿ.
ಸೊಪ್ಪು ಸಾರು ಮಾಡುವಾಗ ನೀರು ಜಾಸ್ತಿ ಹಾಕ್ಕೋಬಾರ್ದು ಸೊಪ್ಪು ಬೇಯಲಿಕ್ಕೆ. ಸೊ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಮತ್ತು ಬೇಕಾದರೆ ನೀರು ಸೇರಿಸ್ಕೋಬೋದು, ಬಿಸಿ ನೀರು ಸೇರಿಸ್ಕೋಬೋದು. ಸೊ ಇವಾಗ ನಾನು ಒಗ್ಗರಣೆ ಇಟ್ಟಿದ್ದೀನಿ. ಸೊ ಪಾತ್ರೆಯಲ್ಲಿ ಕುಕ್ಕರೆಲ್ಲ ಕುಕ್ಕರಲ್ಲಿ ಬೆಂದಿದೆಲ್ಲ ಸೊಪ್ಪು ಮತ್ತು ಬೇಳೆ, ಸೊ ಅದನ್ನು ಮಸ್ಕೊಳ್ತಾ ಇದ್ದೀನಿ. ಸೊ ಇದು ಮಸಿಯೋದು ಇನ್ಸ್ಟ್ರುಮೆಂಟು. ಸೊ ಇದರಿಂದ ನಾನು ಮಸಿತೀನಿ. ಸೊ ನುಣ್ಣಗಾಗಿದೆ. ಸೊ ತುಂಬಾ ಚೆನ್ನಾಗಿರುತ್ತೆ ಇದೊಂದು ಸಾರು. ಜಾಸ್ತಿ ಸೊಪ್ಪು ಸೊಪ್ಪಾಗಿರಲ್ಲ, ಲೈಟಾಗಿ ಸೊಪ್ಪು ಸೊಪ್ಪಾಗಿರುತ್ತೆ. ಬಟ್ ಸೊಪ್ಪು ಸಾರಂತೂ ಸೂಪರಾಗಿರುತ್ತೆ. ಈ ಥರ ಟ್ರೈ ಮಾಡಿ. ಬೇರೆ ಸೊಪ್ಪು ಮೆಂತ್ಯ ಸೊಪ್ಪು ಹಾಕಿದ್ರೆ ಸ್ವಲ್ಪ ಕಹಿ ಬರುತ್ತೆ. ಸೊ ನೀವೇನು ಮಾಡಬೇಕಂತ ಹೇಳಿದ್ರೆ ಬೇಳೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಮತ್ತು ಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಸೊಪ್ಪು ಎಲ್ಲ ಸೇರಿಸ್ಕೊಂಡು ಮಾಡ್ಕೋಬೋದು. ಬೇರೆ ಸೊಪ್ಪು ಯಾವುದಾದ್ರು ಇದ್ರೂ ಅದು ಸೇರಿಸ್ಕೊಂಡು ಮಾಡ್ಕೋಬೋದು, ತುಂಬ ರುಚಿಕರವಾಗಿರುತ್ತದೆ. ಈಗ ನಾನು ಮಾಡಿರೋದು ಮಸ್ದಿದ್ದೀನಲ್ಲ ಸೊಪ್ಪು, ಸೊ ಅದನ್ನು ಒಗ್ಗರಣೆ ಇಟ್ಟಿರೋದನ್ನು ಕುಕ್ಕರ್ ಒಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ಉಪ್ಪು ಬೇಕಾಗುತ್ತೆ, ಸೊ ಅದರಿಂದ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಸೊ ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಮಗೆ ಹಪ್ಪಳ ಇದ್ದರೆ ರುಚಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಸಾರು ಜೊತೆ ಹಪ್ಪಳ ಇಟ್ಕೊಳ್ಳೋದು, ಇಲ್ಲ ಚಿಕನ್ ಫ್ರೈ ಮಾಡ್ಕೊಳ್ಳೋದು. ಸೊ ಇದು ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಸೊ ಈ ಥರ ಒಂದು ಸಾರು ಮಾಡ್ಕೋಬೇಕು. ನೋಡಿ, ಸಾರು ರೆಡಿ ಇದೆ, ಮುದ್ದೆನೂ ರೆಡಿ ಇದೆ. ಸೊ ಮುದ್ದೆ ಜೊತೆ ಸಾರು ಮಾ ಇಟ್ಕೊಂಡು, ಸೊ ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಪಕ್ಕದಲ್ಲಿ ಹಪ್ಪಳ ಇಲ್ಲ ಚಿಕನು ಸೊ ಫ್ರೈ ಇಟ್ಕೊಂಡು ಚೆನ್ನಾಗಿ ಗರಿ ಗರಿಯಾಗಿ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ಮತ್ತು ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಒಂದು ಮೆಂತ್ಯ ಸಾರು ನೀವು ಮಾಡ್ಕೊಳ್ಳಿ, ತಿನ್ನಿ, ಎಂಜಾಯ್ ಮಾಡಿ. ಮತ್ತು ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಧನ್ಯವಾದ.